Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಟೀ ಶಾಪ್ಗೆ ಇವತ್ತು ಬರಲ್ಲ ಅಂತ ಹೇಳೋದಕ್ಕೆ ಭೂಮಿ ಲಕ್ಷ್ಮಿಗೆ ಫೋನ್ ಮಾಡಿರ್ತಾಳೆ. ಲಕ್ಷ್ಮಿ ಮನೆಗೆ ಯಾರೋ ಬಂದು ಜೋರಾಗಿ ಡೋರ್ ಟ್ಯಾಪ್ ಮಾಡ್ತಾರೆ. ಎಲ್ಲರೂ ಹೊರಗೆ ಬನ್ನಿ ಅಂತ ಹೇಳ್ತಾರೆ. ಇದನ್ನ ಕೇಳಿ ಭೂಮಿಗೆ ಶಾಕ್ ಆಗುತ್ತೆ. ಏನೋ ಪ್ರಾಬ್ಲಮ್ ಆಗಿದೆ, ಇಮಿಡಿಯೇಟಾಗಿ ಲಕ್ಷ್ಮಿ ಮನೆಗೆ ಹೋಗಬೇಕು ಅಂತ ಅಂದ್ಕೊತಾಳೆ ಭೂಮಿ. ಅಜಿತ್ ಸತ್ಯ ಮಾತಾಡ್ತಾ ನಿಂತಿರ್ತಾರೆ. ಅಷ್ಟರಲ್ಲಿ ಭೂಮಿ ಸೈಕಲ್ ತೊಗೊಂಡು ಹೋಗೋದು ನೋಡ್ತಾರೆ. ಅಜಿತ್ ಸತ್ಯ ಫಾಲೋ ಮಾಡ್ತಾರೆ. ಎಲ್ಲರೂ ಈ ಏರಿಯಾ ಬಿಟ್ಟೋಗಿ, ನೀವು ಕೇಳಿದಷ್ಟು ದುಡ್ಡು ಕೊಡ್ತೀವಿ ಅಂತ ರೌಡಿಗಳು ವಾತ್ಸಲ್ಯ ಕಾಲೋನಿ ಜನರಿಗೆ ಹೇಳ್ತಿರ್ತಾರೆ. ನಾವು ಇಲ್ಲೇ ಇರ್ತೀವಿ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಬಟ್ ಅವರಲ್ಲಿ ಒಬ್ಬ ಸೈನ್ ಹಾಕಿ ದುಡ್ಡು ತಗೊಳ್ಳೋದಕ್ಕೆ ಅಂತ ಮುಂದೆ ಬರ್ತಾನೆ. ಬಟ್ ಭೂಮಿ ತಡೀತಾಳೆ. ಅಷ್ಟರಲ್ಲಿ ಅಜಿತ್ ಎಂಟ್ರಿ ಕೊಡ್ತಾನೆ. ಏರಿಯಾನೇ ಖಾಲಿ ಮಾಡಿಸ್ತೀಯಾ ಅಂತ ಒಬ್ಬಂಗೆ ಹೊಡಿತಾನೆ ಅಜಿತ್. ಈ ಥರ ಮಾಡಲ್ಲ ಅಂತ ಹೇಳಿ ಓಡೋಗ್ತಾರೆ ರೌಡಿಗಳು. ಕೇಳ್ದೆ ಕೇಳ್ದೆ ಯಾಕೆ ಹೋಗಿದ್ದೆ ಅಂತ ಸ್ಟೇಷನ್ಗೆ ಹೋದ್ಮೇಲೆ ಅಜಿತ್ ಭೂಮಿಗೆ ಬೈತಿರ್ತಾನೆ. ಭೂಮಿ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಇವಳು ನಿಜವಾಗ್ಲೂ ವೀರಣ್ಣನ ಮಗಳ ಅಂತ ಡೌಟ್ ಅಂತ ಅಜಿತ್ ಸತ್ಯ ಹತ್ರ ಹೇಳ್ತಿರ್ತಾನೆ. ಪ್ಲ್ಯಾನ್ ಎ ಫೇಲ್ ಆಗಿರ್ಬೋದು, ಬಟ್ ಪ್ಲ್ಯಾನ್ ಬಿ ಇದೆ ಅಂತ ಅಶ್ವಿನಿ ದೇವಿಯನಿಗೆ ಹೇಳ್ತಾಳೆ. ವಾತ್ಸಲ್ಯ ಕಾಲೋನಿಗೆ ಇನ್ನು ಮುಂದೆ water supply and power supply ಆಗಬಾರ್ದು, ರೇಷನ್ ಶಾಪ್ ಅವರು ಸಾಲ ಕೊಡಬಾರ್ದು ಅಂತ ಅಶ್ವಿನಿ ಯಾರಿಗೋ ಫೋನ್ ಮಾಡಿ ಹೇಳ್ತಿರ್ತಾಳೆ. ಸಾಕ್ಷಿ ಕೊಟ್ಟಿರೋ ಡೀಲ್ ಬೇಗ ಕಂಪ್ಲೀಟ್ ಆಗುತ್ತೆ ಅಂತ ದೇವಯಾನಿಗೆ ಖುಷಿ ಆಗ್ತಿರುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.